ಒಂದಿಷ್ಟು ಸ್ನೇಹಿತರು ಎಲ್ಲ ಸೇರೋದ್ರು. ಬಟ್ 5ರವರೆಗೂ ನಾವು ಗೆಲ್ತೀವೋ ಸೋಲ್ತೀವೋ, ಈ ಸಿನಿಮಾ ಆಗತ್ತೆ ಆಗಲ್ಲ, ಇವೆಲ್ಲ ಇದನ್ನೆಲ್ಲ ಸೈಡ್ಗಿಟ್ಟು ಎಷ್ಟು ಜನ ನಮಗೆ ಸಪೋರ್ಟ್ ಮಾಡಿದ್ರು. ಇವತ್ತು ಈ ಸಿನಿಮಾ ಸಕ್ಸಸ್ಗೆ ನೀವು ಆ ದೇವರು ಎಷ್ಟು ಇಂಪಾರ್ಟೆಂಟೋ ನಮಗೆ, ಆ ದೇವರು ಎಷ್ಟು ನಮ್ಗೆ ಮುಖ್ಯನೋ ಅಷ್ಟೇ ನಮಗೆ ನೀವೆಲ್ಲರೂ ಸಪೋರ್ಟ್ ಮಾಡಿದ್ದೀರ. ಎಲ್ಲ ಕರ್ನಾಟಕ ಜನತೆ, ಅಭಿಮಾನಿ ದೇವರುಗಳು ಸಪೋರ್ಟ್ ಮಾಡಿದ್ದಾರೆ. ಸೊ ನಾನಾಗಲಿ, ನನ್ನ ಧರ್ಮಪತ್ನಿ ನಿಶಾ ಅವರಾಗಲಿ, ತಮ್ಮೆಲ್ರಿಗೂ ಸಾಯೋವರೆಗೂ ಚಿರಋಣಿಯಾಗಿರ್ತೀವಿ ಅಂತ ನಾನು ಹೇಳ್ತೀನಿ. ಇದು ಮಾಡಿದ್ರೆ ತುಂಬ ಎಕ್ಸ್ಟ್ರಾ ಅಂತ ಅನಿಸುತ್ತೆ. ಬಟ್ ಈ ಒಂದು ಸಮಯದಲ್ಲಿ thank you, thank you, thank you, thank you, thank you.
sir ಇದೆಲ್ಲ ಬೇಡ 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 ಸರ್, ನಮಗಲ್ಲ ಸರ್, ಮೇನ್ ಕನ್ನಡ ಜನರಿಗೆ, ಅವರಿಗೆ.
ಅಲ್ಲ, ಎಲ್ರಿಗೂ ಅಂದ್ರೆ ನಿಮಗೂ ಕರ್ನಾಟಕ ಜನತೆಗೂ ಮಾಡಿದ್ದು ಒಂದೇ.
ಇವತ್ತು ನನ್ನ ಹುಟ್ಟುಹಬ್ಬ ಇಷ್ಟು ನಾವು ಖುಷಿ ಖುಷಿಯಾಗಿ ಆಚರಿಸ್ತಾ ಇದ್ದೀವಿ ಅಂದರೆ ಅದಕ್ಕೆ ಖಂಡಿತವಾಗಿ ಮಾದೇವ ಸಕ್ಸಸ್ಸೇ ರೀಸನ್.
ನಂಗೆ ಅಂತ ಹೇಳಿಲ್ಲ ಸುಮ್ಮನೆ.
ಮಾದೇವ ಸಕ್ಸಸ್ಫುಲ್ ಆಗಿ ಇರಲಿಲ್ಲ ಅಂದರೆ ಈ ಒಂದು ಖುಷಿ ಇರ್ತಾ ಇರಲಿಲ್ಲ. ಸೊ ಈ ಮಾದೇವ ಸಕ್ಸಸ್ಗೆ ಕಾರಣವಾಗಿರುವಂಥ ಎಲ್ಲ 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 ಅಭಿಮಾನಿ ದೇವರುಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಯಾವಾಗಲೂ ಚಿರಋಣಿಯಾಗಿರ್ತೀವಿ. Thank you, thank you, thank you so much ನಮಗೆ ಈ ಖುಷಿ ಕೊಟ್ಟಿದ್ದಕ್ಕೆ. ಈ ಮಾದೇವ ಸಿನಿಮಾ ಮಾತ್ರ ಅಲ್ಲ, ಇನ್ಮೇಲೇನು ಹೆಚ್ಚೆಚ್ಚಾಗಿ ಒಳ್ಳೆ ಒಳ್ಳೆ ಸಿನಿಮಾಗಳು ಬರ್ತಾ ಇರುತ್ತೆ. ವಿನೋದ್ ಪ್ರಭಾಕರ್ ಅವರು ಲಂಕಾಸುರ ಬರ್ತಿದೆ,
ನೋಡಿ, ಫಸ್ಟ್ ಅವ್ರು ಪ್ರಮೋಷನ್ ಮಾಡ್ಕೊಂಡು.
ಬಲರಾಮನ ದಿನಗಳು ಬರ್ತಿದೆ. ಸೊ ಎಲ್ಲನೂ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಆ್ಯಂಡ್ ಎಲ್ಲನೂ ಚೆನ್ನಾಗೇ ಬರ್ತಿದೆ. So thank you so much, ಹೃತ್ಪೂರ್ವಕ ಧನ್ಯವಾದಗಳು ನಮಗೆ ಸಾಥ್ ಕೊಟ್ಟಿದ್ದಕ್ಕೆ, ನಮಗೆ ಈ ಖುಷಿ ಕೊಟ್ಟಿದ್ದಕ್ಕೆ thank you so much. And ಇಲ್ಲಿ ಬಂದಿರೋ ಎಲ್ರಿಗೂ thank you. ನನ್ನ ಬರ್ಡೇ ಜಾಯಿನ್ ಮಾಡಿದ್ದಕ್ಕೆ thank you. ಬರೀ ಒಂದು ಫೋನ್ ಕಾಲಲ್ಲಿ ನನ್ನ ಖುಷಿ ಜೊತೆ ನನ್ನ ಒಂದು ಈ ಒಂದು ಒಕೇಶನ್ಗೆ ನನ್ನ ಸಾಥ್ ಕೊಟ್ಟಿದ್ದಕ್ಕೆ thank you, thank you so much.
Madam ಒಂದ್ ಸೆಕೆಂಡ್.
ಮುಖ್ಯವಾಗಿ ಅನಿಲ್ ಅವ್ರಿಗೆ thank you. ಯಾಕಂದ್ರೆ ಎಲ್ಲ ನಾನು ಅವ್ರ ಎದುರುಗಡೆ ಹೇಳ್ತಿಲ್ಲ, ಆ್ಯಂಡ್ ನಿಮ್ಮ ಎದುರುಗಡೆನೂ ನಿಮ್ಮ ಹುಡುಗರು ಏನಿದ್ದಾರೆ, ಯಾರೋ ನಿಮ್ಮ ಎದುರುಗಡೆ ಅಷ್ಟು ಹೊಗಳಿಲ್ಲ ಅಂದ್ರೂ ನಿಮ್ಮ ಬೆನ್ನ ಹಿಂದೆ ತುಂಬ ಹೊಗಳ್ತಿರ್ತಾರೆ. ನಾನು ಅದನ್ನ ಖುದ್ದಾಗಿ ನಾನು ನೋಡಿದ್ದೀನಿ.
ಅಣ್ಣ ನಂಬಕ್ ಹೋಗ್ಬೇಡ, ನಾ ಹೋಗ್ಲಲ್ಲ.
ಒಬ್ರು
ಅಯ್ಯೋ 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 ಅಯ್ಯೋ.
ಈ ಸಿನಿಮಾ ಈ ರೇಂಜಿಗೆ ಇದೊಂದು ಸಕ್ಸಸ್ ಆಗಬೇಕು ಅಂದರೆ ಅದಕ್ಕೆ ಇನ್ನೊಂದು ಪಿಲ್ಲರು ಅನಿಲ್ ಅವರು ಇದ್ರು. ನನಗೆ ಪ್ರತಿಯೊಂದು ಹಂತದಲ್ಲೂ ಯಾವುದೇ ಯಾವುದೇ ಒಂದು ರೀತಿಯಾದ ಪ್ರಮೋಷನ್ ಆಗಲಿ, ಅವರು ಹೇಳಿದ್ದೇನು ಅಂದರೆ, ಸರ್, ಯಾಕಂದರೆ ನನಗೂ ಅದೇನೆ, ಇವೆಲ್ಲ ಈ ಸಿನಿಮಾ ಪರ ನಿಂತ್ಕೊಂಡ್ರೆ ನಾನು ಇರ್ತೀನಿ, ಯಾರಾದರೂ ಸಿನಿಮಾ ವಿರುದ್ಧ ಹೋದ್ರೆ ನಿಮ್ಮ ವಿರುದ್ಧ ನಾನು ಆಗ್ತೀನಿ ಅಂತ ಹೇಳ್ತಿರ್ತೀನಿ. ಅದೇ ಮಾತುಗಳನ್ನ ಇವರು ಹೇಳ್ತಿರ್ತಾರೆ. ಸೊ ನಮಗೆಲ್ಲ ಗೊತ್ತಿರೋದು ಸಿನಿಮಾ, ಯಾಕಂದ್ರೆ ಇವತ್ತು ನಮ್ಗೆ ಅನ್ನ ಆಗ್ತಿರೋದು ಸಿನಿಮಾ, ನಾವು ಇಲ್ಲಿ ಬಾಳ್ತಿರೋದು ಇದೇ ಸಿನಿಮಾಯಿಂದ, ಇದೇ ಕರ್ನಾಟಕದಿಂದ, ಕರ್ನಾಟಕದ ಅನ್ನ, ಕರ್ನಾಟಕದ ಋಣದಿಂದನೇ ಬದುಕ್ತಿರೋದು. ಸೊ ಎಲ್ಲರೂ ನೀವಾಗಲಿ ಅಥವಾ ನಿಮ್ಮ ಹುಡುಗರಿಗಾಗಲಿ, ಆ್ಯಂಡ್ ನನ್ನ ಹೆಂಡತಿ ತುಂಬಾ ದೊಡ್ಡ ಸಪೋರ್ಟ್ ಆಗಿ ನಿಂತ್ಕೊಂಡು ನನಗೆ ಇವತ್ತು ನಾವು ಅದನ್ನೇ ಮಾತಾಡ್ತಿದ್ವಿ. ಇವತ್ತು ಈ ಬರ್ಡೇ ನಾವು ಸೆಲೆಬ್ರೇಟ್ ಮಾಡ್ತಿದ್ದೀವಿ ಅಂದರೆ ಈ ಮಾದೇವ ಒಂದು ಸಕ್ಸಸ್ಸಿಂದ. ಇಲ್ಲಾಂದರೆ ನಾನು ಈ ಒಂದು ವಿಷಯ ನೆಕ್ಸ್ಟ್ ಶೇರ್ ಮಾಡ್ತೀನಿ. ಮಾದೇವ ಆಗಿರಲಿಲ್ಲ ಅಂದರೆ ನಾನು ಏನೇನು ಅನ್ನೋದು ನಾನು ಈಗ ಬೇಡ, ಈ ಖುಷಿಯ ಸಂದರ್ಭದಲ್ಲಿ ಬೇಡ. ಇವತ್ತು ಭಾಳನೇ ಖುಷಿಯಾಗಿದ್ದೀವಿ. Thank you ಎಲ್ಲರೂ ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬರಿಗೂ ಹೃತ್ಪೂರ್ವಕ ಧನ್ಯವಾದಗಳು. Thank you and ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳೊಮ್ಮೆ. ವಯಸ್ಸು ಏರ್ತಾ ಇದ್ರು ಏರ್ತಾ ಇದ್ರು ಅಷ್ಟೇ ಕ್ಯೂಟ್ ಆಗಿದ್ದಾರೆ. ನನ್ನ ಅಷ್ಟೇ ಇದೇ ಥರ ಖುಷಿ ಖುಷಿಯಾಗಿ ಇನ್ನು 100 ವರ್ಷ ನಾವು ಇದೇ ಥರ ಜೊತೆಗಿದ್ದು ಈ ಹುಟ್ಟುಹಬ್ಬನ ನಿಮ್ಮೆಲ್ಲರ ಜೊತೆ ನಾವು ಸೆಲೆಬ್ರೇಟ್ ಮಾಡಬೇಕು ಅನ್ನೋದು ನಾನು ಮತ್ತೆ ದೇವರಲ್ಲಿ ಬೇಡ್ಕೊತೀನಿ. ಜೈ ಕರ್ನಾಟಕ, ಧನ್ಯವಾದಗಳು.
Sir, sir.
Thank you so much.
ಮರಿ ಟೈಗರ್ ಯಾವಾಗ ಸರ್?
ಹಾಗೆ ಕೇಕ್ ಕಟ್ ಮಾಡ್ಕೊಳ್ಳಿ.
ಮರಿ ಟೈಗರ್ ಯಾವಾಗ ಸರ್?
ಇದಾರಲ್ಲ ಮನೇಲಿ.
ಇಲ್ಲ ಇಲ್ಲ ಇಲ್ಲ.
Pan India PR ಆಗ್ಬೇಕು.